ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಥೈರಾಯ್ಡ್ ಹಾಗಂದ್ರೆ ಏನು, ಯಾವ ಕಾರಣದಿಂದ ಈ ಒಂದು ಸಮಸ್ಯೆ ಕಂಡು ಬರುತ್ತೆ, ಲಕ್ಷಣಗಳು ಯಾವ ರೀತಿ ಇರುತ್ತೆ, ಇದರ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಿಸ್ಬೇಕು, ಇದಕ್ಕೆ ಟ್ರೀಟ್ಮೆಂಟ್ ಯಾವ ರೀತಿ ಇದೆ, ಇದೆಲ್ಲವನ್ನ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರೋವೈಟಲ್ ಹೆಲ್ತ್ ಹೋಮಿಯೋಪತಿಯ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ ಪುಟ್ಟ ನರಸಿಂಹಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಮೊದಲನೇದಾಗಿ ಈ ಪ್ರೋ ವೈಟಲ್ನ ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸಿ.
ಓಕೆ, ಪ್ರೋ ವೈಟಲ್ ಕ್ಲಿನಿಕ್ ಬಂದು ಪ್ರೋ ವೈಟಲ್ ಹೆಸರೇ ತಿಳಿಸ್ಕೊಡಂಗೆ towards the vitality, to restore the vitality of the patient ಅಂತ. ಯಾರೇ ರೀತಿ ಕಾಯಿಲೆಯಿಂದ ಬಳಲ್ತಾರೆ ಅವ್ರಿಗೆ ಆ ವೈಟಾಲಿಟಿ ತುಂಬ ಮುಖ್ಯ ಆಗತ್ತೆ. Basically vitality is a what ನಮ್ಮ ಇಡೀ ದೇಹದ ಆರೋಗ್ಯನ ಮೇಂಟೈನ್ ಮಾಡ್ತಾರಂಥದ್ದು ಇರ್ಬೋದು, ನಾವು ಎಲ್ಲ ಚಟುವಟಿಕೆಗಳು ನಮ್ಮ ದೇಹನ ತೊಡಸ್ಕೊಳ್ಳೋಂಥದ್ದಲ್ಲಾಗಿರ್ಬೋದು, ಇದೆಲ್ಲಕ್ಕೂ ಬೇಕಾಗೋದು ಪ್ರಾಮುಖ್ಯವಾಗಿರೋದು vitality. So towards restoring the vitality ಅನ್ನೋ ಕಾರಣದಿಂದ ಈ ಕ್ಲಿನಿಕ್ಕಿಗೆ ನಾವು ಈ ರೀತಿ ಹೆಸರನ್ನು ಇಟ್ಕೊಂಡಿದ್ದೀವಿ, ಪ್ರೋ ವೈಟಲ್ ಅಂತ.
ಓಕೆ, ಬ್ರಾಂಚಸ್ ಎಲ್ಲೆಲ್ಲಿದೆ ಅನ್ನೋದ್ರ ಬಗ್ಗೆ.
ಪ್ರಮುಖವಾಗಿ ಬ್ಯಾಂಗ್ಳೂರಲ್ಲಿ ಜಯನಗರ್, ಮಲ್ಲೇಶ್ವರಂ ಮತ್ತು ಇಂದಿರಾನಗರಲ್ಲಿದೆ. ಆಮೇಲೆ ಬ್ಯಾಂಗ್ಳೂರು ನಂತರ ಬಿಟ್ಟು ಕರ್ನಾಟಕದಲ್ಲಿ ಹುಬ್ಳಿ, ಆಮೇಲೆ ದಾವಣಗೆರೆ, ಮೈಸೂರು ಮತ್ತು ಬೆಳಗಾವಿಲಿ ಇದೆ ಬ್ರಾಂಚಸ್.
ಓಕೆ ಡಾಕ್ಟರ್, ಈಗ ಥೈರಾಯ್ಡ್ ಅನ್ನುವಂತಹ ಸಮಸ್ಯೆ ಎಲ್ಲರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಏನಿದು ಥೈರಾಯ್ಡ್ ಅಂದ್ರೆ?
ಓಕೆ, ಥೈರಾಯ್ಡ್ ಇದು ಒಂದು ಗ್ರಂಥಿ. ನಮ್ಮ ಗ್ಲ್ಯಾನ್ಸಲ್ಲಿ ಏನಿದೆ ಅದು ಒಂದು ಪ್ರಮುಖವಾದ ನಮ್ಮ ದೇಹದಲ್ಲಿರುವಂಥ ಪ್ರಮುಖವಾದಂಥ ಗ್ರಂಥಿ. ಈ ಗ್ರಂಥಿಯಿಂದ ಸೆಕ್ರೆಟ್ ಆಗೋಂಥ ಹಾರ್ಮೋನ್ಸ್ ಅಂದರೆ T3 ಆಗಿರ್ಬೋದು, T4 ಆಗಿರ್ಬೋದು. ಇದು ನಾವು ತಿನ್ನೋ ಆಹಾರನ ದೇಹಕ್ಕೆ ಮೆಟಬಾಲಿಸಮ್ ಅಂದರೆ ನಮ್ಮ ಎನರ್ಜಿ ಕೊಡೋದಕ್ಕೋಸ್ಕರ ಈ ಹಾರ್ಮೋನ್ ಹೆಲ್ಪ್ ಮಾಡ್ತಾ ಇರುತ್ತೆ. ಈ ಪ್ರಮುಖವಾಗಿ ಈ ಹಾರ್ಮೋನ್ ಇರೋದ್ರಿಂದನೇ ನಮ್ಮ ದೇಹ ಬೆಳವಣಿಗೆ ಆಗಿರ್ಬೋದು, ಇಲ್ಲ ಮಾನಸಿಕ ಬೆಳವಣಿಗೆ ಆಗಿರ್ಬೋದು, ಇದಕ್ಕೆ ಪ್ರಾಮುಖ್ಯವಾಗಿ ಇಂಪಾರ್ಟೆಂಟ್ ಆಗ್ತದೆ. ಈ ಹಾರ್ಮೋನ್ ಇದ್ದರೆ ಸಹ ಇದರಿಂದ ನಮ್ಮ ದೇಹದ ಬೆಳವಣಿಗೆ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯಾದ ಎನರ್ಜಿನ ಕನ್ವರ್ಟ್ ಮಾಡೋಣ, ನಾವು ತಿನ್ನೋ ಆಹಾರದ ಎನರ್ಜಿ ಕನ್ವರ್ಟ್ ಮಾಡೋದಕ್ಕೆ ಈ ಹಾರ್ಮೋನ್ ಹೆಲ್ಪ್ ಆಗ್ತಾ ಇರುತ್ತೆ. ಈ ಗ್ರಂಥಿ ನಮ್ಮ ಕತ್ತಿನ ಭಾಗದ ಮುಂಭಾಗದಲ್ಲಿ ಒಂದು ಸಣ್ಣ ಚಿಟ್ಟೆ ಆಕಾರದಲ್ಲಿರುವಂಥ ಒಂದು ಚಿಕ್ಕ ಗ್ರಂಥಿ. ಈ ಗ್ರಂಥಿ ಏನು ಮಾಡುತ್ತೆ, T3 and T4 ಅನ್ನೋ ಹಾರ್ಮೋನ್ನ ಸೆಕ್ರೆಟ್ ಮಾಡ್ತಾ ಇರುತ್ತೆ. ಇದನ್ನು ಕಂಟ್ರೋಲ್ ಮಾಡೋದಕ್ಕೆ ಪಿಟ್ಯೂಟರಿ ಗ್ಲ್ಯಾಂಡ್ ಅಂತ ಒಂದು ಗ್ಲ್ಯಾಂಡ್ ಇದೆ. ಇದು ನಮ್ಮ ಬುರುಡೆಯ ಮಧ್ಯಭಾಗದಲ್ಲಿ, ಮೆದುಳಿನ ಕೆಳಭಾಗದಲ್ಲಿ ಈ ಗ್ರಂಥಿ ಇದೆ. ಈ ಗ್ರಂಥಿ ಏನು ಮಾಡುತ್ತೆ, ಥೈರಾಯ್ಡ್ ಹಾರ್ಮೋನ್, ಥೈರಾಯ್ಡ್ ಗ್ರಂಥಿನ T3 ಮತ್ತು T4ನ ಕರೆಕ್ಟಾಗಿ ಸೆಕ್ರೆಟ್, ಜಾಸ್ತಿನೂ ಸೆಕ್ರೆಟ್ ಆಗದಿರೋ ಥರ ಇಲ್ಲ ಕಮ್ಮಿನೂ ಸೆಕ್ರೆಟ್ ಆಗದಿರೋ ಥರ ಕಂಟ್ರೋಲ್ ಮಾಡ್ತಾ ಇರುತ್ತೆ. ಯಾವಾಗ ಇದರಲ್ಲಿ ವೇರಿಯೇಷನ್ಸ್ ಆಗತ್ತೆ ಅಂದರೆ T3 T4 ಕಮ್ಮಿ ಸೆಕ್ರೇಷನ್ ಆಗಿರ್ಬೋದು, ಇಲ್ಲ ಜಾಸ್ತಿ ಸೆಕ್ರೇಷನ್ ಆದಾಗ ಅದು ತೊಂದರೆಗಳು ಕಂಡುಬರುತ್ತೆ. ಅದನ್ನು ನಾವು ಪ್ರಮುಖವಾಗಿ ಹೈಪರ್ ಥೈರಾಯ್ಡಿಸಮ್ ಮತ್ತು ಹೈಪೋಥೈರಾಯ್ಡಿಸಮ್ ಅಂತ ನಾವು ವಿಂಗಡಿಸ್ಕೋತೀವಿ.
ಇದು ಈ ಕಾಯಿಲೆಗಳಲ್ಲಿ ಇದು ಹೈಪರ್ ಥೈರಾಯ್ಡಿಸಮ್ ಆಗಿರ್ಬೋದು, ಹೈಪೋಥೈರಾಯ್ಡಿಸಮ್ ಆಗಿರ್ಬೋದು, ನಾವು ಸಿಂಪ್ಟಮೆಟಾಲಜಿ ಮೇಲೆ ಅದನ್ನು ಹೈಪೋ ಆರ್ ಹೈಪರ್ ಅಂತ ಇದು ಮಾಡ್ತೀವಿ. ಯಾವಾಗ T3 ಮತ್ತು T4 ಕಡಿಮೆ ಆಗುತ್ತೆ, ಆಗ TSH levels ಅಂದರೆ ಅದು ಪಿಟ್ಯುಟರಿಯಿಂದ ಸೆಕ್ರೆಟ್ ಆಗೋಂಥ ಇದು ಹಾರ್ಮೋನ್. TSH ಅಂದರೆ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್. ಇದೇನು ಮಾಡುತ್ತೆ, ಪಿಟ್ಯುಟರಿಯಿಂದ ಒಂದು ಸಿಗ್ನಲ್ ಬರುತ್ತೆ, ಮಾಸ್ಟರ್ ಗ್ಲ್ಯಾಂಡ್, ಇದರಿಂದ ಥೈರಾಯ್ಡ್ಗೆ ಸಿಗ್ನಲ್ ಹೋಗುತ್ತೆ, T3 T4ನ ಸಾಕಷ್ಟು ಪ್ರಮಾಣದಲ್ಲಿ ಸೆಕ್ರೆಟ್ ಮಾಡಬೇಕಾಗತ್ತೆ ಅಂತ ಒಂದು ಸಿಗ್ನಲ್ ಹೋಗುತ್ತೆ. ಅದು ಕರೆಕ್ಟಾಗಿ ಸೆಕ್ರೆಟ್ ಆಗ್ತಾ ಇರುತ್ತೆ. ಯಾವಾಗ T3 T4 ಕಡಿಮೆ ಆಗುತ್ತೋ ಆಗ TSH ದೇಹದಲ್ಲಿ ಜಾಸ್ತಿ ಆಗುತ್ತೆ, ಯಾಕಂದರೆ ಎಕ್ಸ್ಟ್ರಾ ಸ್ಟಿಮ್ಯುಲಸ್ ಕೊಡ್ತಾ ಇರುತ್ತೆ. ಈ ರೀತಿ ಕಡಿಮೆ ಆದಾಗ ಆಮೇಲೆ TSH levels ಜಾಸ್ತಿ ಆದಾಗ ಕೆಲವು ಸಿಂಪ್ಟಮ್ಸ್ಗಳು ಕಂಡುಬರುತ್ತೆ. ಅದು ಯಾವ ರೀತಿ ಆಗಿರುತ್ತೆ ಅಂದರೆ ಅದನ್ನು ಹೈಪೋಥೈರಾಯ್ಡಿಸಮ್ ಅಂತ ಅಂತೀವಿ. ಅದು ಯಾವ ರೀತಿ ಆಗುತ್ತೆ, ದೇಹ ತೂಕ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಚಳಿ ತಡೆಯೋಕ್ಕಾಗದೇ ಇರೋಂಥದ್ದಾಗಿರ್ಬೋದು, ಥಂಡಿ ವಾತಾವರಣದಲ್ಲಿ ಆ ವ್ಯಕ್ತಿಗೆ ಸ್ನೀಸಿಂಗ್, ರನ್ನಿ ನೋಸ್, ಕೋಲ್ಡ್ ಬರೋಂಥದ್ದು, ಪದೇ ಪದೇ ಕೋಲ್ಡ್ ಬರೋಂಥದ್ದಾಗಿರ್ಬೋದು, ಇಲ್ಲ ಬೆವರು ಕಮ್ಮಿ ಆಗೋಂಥದ್ದಾಗಿರ್ಬೋದು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸ ಆಗೋಂಥದ್ದಾಗಿರ್ಬೋದು, ಕಾನ್ಸ್ಟಿಪೇಷನ್ ಮಲಬದ್ಧತೆ ಅಂತ ಏನು ಹೇಳ್ತೀವಿ ಅದಾಗಿರ್ಬೋದು, ದೇಹ ತೂಕ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಫ್ಯಾಟ್ ಮೆಟಬಾಲಿಸಮ್ ಜನರಲ್ ದೇಹದ ಮೆಟಬಾಲಿಸಮ್ನಲ್ಲೇ ವೇರಿಯೇಷನ್ಸ್ ಆಗೋಂಥದ್ದಾಗಿರ್ಬೋದು. ಈ ರೀತಿಯಾದ ಪ್ರಮುಖವಾದ ಸಿಂಪ್ಟಮ್ಸ್ ಕಂಡುಬರುತ್ತೆ. ಮತ್ತೆ ಮತ್ತೆ ಮೈಕೈ ನೋವು ಬರೋ ಅಂಥದ್ದಾಗಿರ್ಬೋದು, ಇಲ್ಲ ಪಫಿನೆಸ್ ಅಂತ ಏನು ಹೇಳ್ತೀವಿ, ದೇಹ ತೂಕ ಜಾಸ್ತಿ ಆಗಿರೋ ಜೊತೆಗೆ ಊತ ಆಗಂಥ ಅನುಭವ, ಊದಿರೋ ಅಂಥ ಅನುಭವಗಳಾಗಿರ್ಬೋದು. ಈ ರೀತಿ ಸಿಂಪ್ಟಮ್ಸ್ಗಳು and dry skin, hair loss ಇದೆಲ್ಲನೂ ಹೈಪೋಥೈರಾಯ್ಡಿಸಮಲ್ಲಿ ಕಂಡುಬರೋಂಥದ್ದು.
ಓಕೆ
ಇನ್ನು ಹೆಂಗಸರಲ್ಲಿ ಸೈಕಲ್ ವೇರಿಯೇಷನ್ಸ್ ಆಗೋಂಥದ್ದು.
ಓಕೆ ಓಕೆ ಡಾಕ್ಟರ್, ನೀವು ಹೇಳ್ತಾ ಇದ್ರಿ ಈಗ ಥೈರಾಯ್ಡ್ ಅಂದರೆ ಏನು, ಯಾವ ಕಾರಣದಿಂದ ಈ ರೀತಿಯ ಪ್ರಾಬ್ಲಮ್ಸ್ ಉಂಟಾಗುತ್ತೆ ಮತ್ತು ಲಕ್ಷಣಗಳು ಯಾವ ರೀತಿ ಕಂಡು ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರಿ. ಈಗ ಕಾರಣಗಳು ಮತ್ತು ಲಕ್ಷಣಗಳು ವ್ಯಕ್ತಿಗತವಾಗಿ ಬದಲಾವಣೆ ಆಗುತ್ತಾ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಸಾಕಷ್ಟು ಜನ ಹೇಳ್ತಾರೆ ಇವಾಗ ಥೈರಾಯ್ಡ್ ಅನ್ನುವಂಥ ಪ್ರಾಬ್ಲಮ್ ಇದ್ದಾಗ ಅದಕ್ಕೆ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದರೆ ತುಂಬ ಕಾಂಪ್ಲಿಕೇಶನ್ಸ್ಗಳು ಉಂಟಾಗುತ್ತೆ, ಸೊ ಅದಕ್ಕೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ತಗೋಬೇಕು ಅಂತ ಹೇಳ್ತಾರೆ. ಆದರೆ ಅದು ನಮ್ಗೆ ಗೊತ್ತಾಗೋದೇ ಇಲ್ಲ ಥೈರಾಯ್ಡ್ ಬಂದಿದೆ ಅಂತ. 1 ವರ್ಷ, 2 ವರ್ಷ, 3 ವರ್ಷ, ಕೆಲವೊಬ್ಬರಿಗೆ ಫೈನಲ್ ಸ್ಟೇಜ್ ಹೋದ್ಮೇಲೆ ಗೊತ್ತಾಗುವಂಥದ್ದನ್ನು ನಾವು ಗಮನಿಸ್ತೀವಿ. ಅವಾಗೇನಾದರೂ ತೊಂದರೆ ಉಂಟಾಗುತ್ತಾ ಅನ್ನೋ ಆತಂಕ ಕೂಡ ಮನೆ ಮಾಡಿರುತ್ತೆ. ಸೊ ಎಷ್ಟೊಂದು ಜನ ಆಹಾರ ಪದ್ಧತಿ ಬಗ್ಗೆ ಗಮನ ಕೊಡಬೇಕು ಅಂತ ಕೂಡ ಹೇಳ್ತಾರೆ. ಸೊ ಯಾವ ರೀತಿ ಏನು ಅನ್ನೋದ್ರ ಬಗ್ಗೆ ನಾವು ಹೇಳಿ.
ಹೌದು, ಈಗ ಇದೇನಾಗತ್ತೆ ಅಂದರೆ ಥೈರಾಯ್ಡ್ ಸಮಸ್ಯೆ ಅದು ಸಬ್ ಕ್ಲಿನಿಕಲ್ ಆಗಿರುತ್ತೆ, ಕೆಲವು ಸಿಂಪ್ಟಮ್ಸ್ ಸಬ್ಟೆಲ್ ಆಗಿರುತ್ತೆ. ಈಗ ಸಬ್ಟೆಲ್ ಸಿಂಪ್ಟಮ್ಸ್ ಅಂತ ಏನಾಗುತ್ತೆ ಅಂದರೆ ನಿಶಕ್ತಿ ಅನ್ನೋದಾಗಿರ್ಬೋದು, ಇಲ್ಲ ಚರ್ಮ ಡ್ರೈ ಆಗಂಥದ್ದಾಗಿರ್ಬೋದು, ಇಲ್ಲ ಮೊಡವೆ ಗುಳ್ಳೆಗಳು ಕಂಡು ಬರೋಂಥದ್ದಾಗಿರ್ಬೋದು, ಇಲ್ಲ ಡ್ರೈ ಸ್ಕಿನ್ ಆಗಿರ್ಬೋದು, ಇಲ್ಲ ಚಳಿ ತಡೆಯೋಕ್ಕಾಗ್ದಿರೋದು, ಇಲ್ಲ ಸ್ನೀಸಿಂಗ್ ಒನ್ಸ್ ಇನ್ ಅ ವೈಲ್ ಬರೋಂಥದ್ದು, ಮೈಕೈ ನೋವು, ಸುಸ್ತು, ಇವೆಲ್ಲ ಸಬ್ಟೆಲ್ ಆಗಿರೋಂಥ ಸಿಂಪ್ಟಮ್ಸ್ಗಳು. ಅಂದರೆ ದಿನನಿತ್ಯದಲ್ಲಿ ಈ ಥರ ಸಿಂಪ್ಟಮ್ಸ್ ಸಣ್ಣ ಪುಟ್ಟದಾಗಿ ಬಂದು ಹೋಗ್ತಾ ಇರುತ್ತೆ. ಇದಕ್ಕೆ ಜನರಲಾಗಿ ನಾವು ಜಾಸ್ತಿ ಪ್ರಾಮುಖ್ಯತೆ ಕೊಡೋಕ್ಕೆ ಹೋಗೋದಿಲ್ಲ. ಈ ರೀತಿ ಸಿಂಪ್ಟಮ್ಸ್ ಕಂಡು ಬಂದಾಗ, ಇದು ಮತ್ತೆ ಮತ್ತೆ ಮರುಕಳಿಸ್ತಾ ಇರಬೇಕಾದಾಗ ನಾವು ಕೆಲವು ಬ್ಲಡ್ ಟೆಸ್ಟ್ಗಳನ್ನ ಮಾಡಿಸ್ಬೇಕಾಗತ್ತೆ. ಇನ್ನು ಸಿಂಪ್ಟಮೆಟಾಲಜಿಲಿ ತೊಗೊಂಡಾಗ ದೇಹ ತೂಕ ಜಾಸ್ತಿ ಆಗೋದು, ಹೊಟ್ಟೆ ಹಸಿವು ಕಡಿಮೆ ಇದ್ದರೂ ಸಹ ದೇಹದ ತೂಕ ಜಾಸ್ತಿ ಆಗೋಂಥದ್ದು, ಜೀರ್ಣಕ್ರಿಯೆಯಲ್ಲಿ ವ್ಯತ್ಯಾಸಗಳಾಗೋದು ಅಂದರೆ ಮಲಬದ್ಧತೆ ಆಗೋಂಥದ್ದಾಗಿರ್ಬೋದು, ಇನ್ನು ಕೂದಲು ಉದುರುವಿಕೆ ಆಗೋದು, ಚರ್ಮ ಡ್ರೈ ಆಗೋದು, ಈ ರೀತಿ ಸಿಂಪ್ಟಮ್ಸ್ಗಳು, ಚಳಿ ತಡೆಯೋಕ್ಕಾಗದೇ ಇರೋದು, ಸುಸ್ತಾಗೋದು, ಈ ರೀತಿ ಸಿಂಪ್ಟಮ್ಸ್ಗಳು ಹೈಪೋಥೈರಾಯ್ಡಿಸಮಲ್ಲಿ ಕಂಡುಬರುತ್ತೆ. ಇನ್ನು ಹೆಣ್ಮಕ್ಳಲ್ಲಿ ಸೈಕಲ್ಸ್ ವೇರಿಯೇಷನ್ಸ್ ಆಗೋದು, ಹೆವಿ ಬ್ಲೀಡಿಂಗ್ ಆಗ್ಬೋದು, ಇಲ್ಲ 2-3 ತಿಂಗಳು ಆಗದಂತನೂ ಸಹ ಇರ್ಬೋದು. ಈ ರೀತಿ ಸಿಂಪ್ಟಮ್ಸ್ ಇದ್ದಾಗ ಅದು ಹೈಪೋಥೈರಾಯ್ಡಿಸಮ್ ಅಂತ ಅನ್ಸ್ಕೊಳ್ಳುತ್ತೆ. ಡಾಕ್ಟರ್ ಬಳಿ ಬಂದು ತೋರಿಸ್ಕೋಬೇಕಾಗತ್ತೆ. ಯಾಕಂದರೆ ಬಿಗಿನಿಂಗ್ ಸ್ಟೇಜಲ್ಲಿ ಇವೆಲ್ಲ ಸುಮ್ಮನೆ ಸಬ್ಟೆಲ್ಸ್ ಇರುತ್ತೆ. ಆವಾಗ ನಾವು TSH levels test ಮಾಡಿದಾಗ ಅದು ವೇರಿಯೇಷನ್ಸ್ ಇರುತ್ತೆ, ಅದು ತಕ್ಕಂತೆ ಅದಕ್ಕೆ ಔಷಧ ಉಪಚಾರ ಮಾಡಬೇಕಾಗತ್ತೆ. ಇದು ಸಬ್ ಕ್ಲಿನಿಕಲ್ ಇದ್ದಾಗ, ಇಲ್ಲ ಸಿಂಪ್ಟಮ್ಸ್ ತುಂಬ ವಿರಳ ಆದಾಗ, ಇದು ತೀವ್ರತೆಯಲ್ಲಿ ಜಾಸ್ತಿ ಆದಾಗ ಇದೇ ಸಿಂಪ್ಟಮ್ಸ್ ಮತ್ತೆ ದೇಹ ತೂಕ ಜಾಸ್ತಿ ಆಗೋಂಥದ್ದಾಗಿರ್ಬೋದು, ಮಲಬದ್ಧತೆ ಅನ್ನೋದು ಜಾಸ್ತಿ ದಿನಗಳು ಇರೋಂಥದ್ದಾಗಿರ್ಬೋದು, ಇಲ್ಲ ಚರ್ಮ ಡ್ರೈನೆಸ್ ಆಗೋಂಥದ್ದಾಗಿರ್ಬೋದು, ಇಲ್ಲ ಕಾಗ್ನಿಟಿವ್ ಎಬಿಲಿಟಿ ಅಂದರೆ ಮೆಮೊರಿ ಕಡಿಮೆ ಆಗೋಂಥದ್ದಾಗಿರ್ಬೋದು, ಆ್ಯಂಡ್ ಯಾವಾಗಲೂ ಸುಸ್ತಾಗೋದು, ಇಲ್ಲ ಲೆಥಾರ್ಜಿಕ್ ಫೀಲಿಂಗ್ ಅಂದರೆ ಸೋಮಾರಿತನ ಅಂತ ಏನು ಹೇಳ್ತೀವಿ ಆ ರೀತಿದು, ಯಾವುದೇ ರೀತಿಯಾದ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕಾಗದೇ ಇರೋಂಥದ್ದಾಗಿರ್ಬೋದು, ಇಲ್ಲ ಯೋಚನಾ ಶಕ್ತಿಗಳಲ್ಲೂ ಅಷ್ಟೇ ಯೋಚನೆ ಮಾಡೋಂಥದ್ದಾಗಿರ್ಬೋದು, ಇಲ್ಲ ಓದೋಂಥದ್ರಲ್ಲಿ ಓದೋ ವಯಸ್ಕರಂಥ ಮಕ್ಕಳುಗಳಲ್ಲಿ ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗದೇ ಇರೋಂಥದ್ದಾಗಿರ್ಬೋದು. ಇವೆಲ್ಲ ಸಬ್ಟಲ್ ಸಿಂಪ್ಟಮ್ಸ್ಗಳು. ಈ ಸಿಂಪ್ಟಮ್ಸ್ ಯಾವಾಗ ತೀವ್ರತೆ ಜಾಸ್ತಿ ಆಗುತ್ತೋ ಆಗ ನಾವು ಥೈರಾಯ್ಡ್ ಟೆಸ್ಟ್ ಮಾಡಿಸೋದು ಉತ್ತಮ ಆಗುತ್ತೆ. ಕೆಲವು ಬ್ಲಡ್ ಟೆಸ್ಟ್ ಇರುತ್ತೆ, T3, T4 ಮತ್ತು TSH ಅನ್ನೋ ಟೆಸ್ಟ್ಗಳು, ಇದನ್ನು ಮಾಡಿಸ್ಬೇಕಾಗ್ತದೆ.